Hi hello friends, welcome to Rashmi Prem YouTube channel. ಈಗ ರಾಗಿ ಒಣಗಾಕಿದ್ದೆ, ಯಾಕೆಂದರೆ ರಾಗಿ ಮಾಲ್ಟ್ ಮಾಡ್ತೀನಿ. ಇದನ್ನು ನೀಟಾಗಿ ಮೊಳಕೆ ಕಟ್ಟಿ ಪುಟಾಣಿ ಮೊಳಕೆ ಬಂದಿತ್ತು, ಅದನ್ನು ಒಣಗಾಕಿದ್ದೆ ಟೆರೆಸ್ ಮೇಲೆ. ಮತ್ತು ಅದನ್ನು ತೊಗೊಂಬಂದ್ವಿ, ನಾನು ಪುನ್ನು ಹೋಗಿ ತೊಗೊಂಬಂದ್ವಿ. ಚೆನ್ನಾಗಿ ಒಣಗಿತ್ತು. ನಾನು ದಿನ ರಾಗಿ ಮಾಲ್ಟು ಮಾಡಿಕೊಡ್ತೀನಿ ಮಕ್ಳಿಗೆ, ಯಾವತ್ತು ಸ್ಕೂಲಿಗೆ ತಿಂಡಿ ಲೇಟಾಗುತ್ತೆ ಅವತ್ತು. ಮತ್ತು ಸಂಜೆ ಬಂದ ತಕ್ಷಣ ರಾಗಿ ಮಾಲ್ಟ್ ಕೊಡ್ತೀನಿ. ಅದಕ್ಕೆ ಅದ್ರ ಜೊತೆ ರಾಗಿ ಜೊತೆ ಎಲ್ಲ ಕಾಳು, ಡ್ರೈ ಫ್ರೂಟ್ಸು ಇದನ್ನು ಸೇರಿಸ್ತೀನಿ. ಸ್ವಲ್ಪ ಲೈಟಾಗಿ ಹುರಿಬೇಕು, ಇಲ್ಲಾಂದರೆ ಹಸಿದಾದರೆ ಮಕ್ಕಳಿಗೆ ಅಜೀರ್ಣ ಆಗುತ್ತೆ ಅಥವಾ ಲೂಸ್ ಮೋಷನ್ ಏನಾರ ಆಗಿಬಿಡುತ್ತೆ. ಅದಕ್ಕೆ ಅದನ್ನು ಸ್ವಲ್ಪ ಲೈಟಾಗಿ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಬೆಚ್ಚಗೆ ಮಾಡ್ಕೊಂಡು ಇದನ್ನು ಮಿಷನ್ನಿಗೆ ಕೊಟ್ಟು ಇಟ್ಕೋತೀನಿ. ಮತ್ತೆ ಅದನ್ನೇನು ಫಿಲ್ಟ್ರ್ ಮಾಡೋಕ್ಕೆ ಹೋಗಲ್ಲ ಅದರಲ್ಲಿ. ಆಮೇಲೆ ಅದರಲ್ಲಿರೋ ಫೈಬರ್ ಅಂಶ ಎಲ್ಲ ಹೋಗ್ಬಿಡುತ್ತೆ. ಹಂಗಾಗಿ ಮಾಡಿಕೊಡ್ತೀನಿ. ನೆಕ್ಸ್ಟು ಮಂಡಲ ಆರ್ಟ್ ಮಾಡ್ಕೋತಾ ಇದ್ಲು ಪುನ್ನು. ಅದು ಡೈಲಿ ಸ್ವ ಸ್ವಲ್ಪನೇ ಮುಗಿಸ್ತಾ ಇದ್ದಾಳೆ. ಸ್ಕೂಲಿಂದ ಬಂದು ಒಂದು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ಮಂಡಲ ಆರ್ಟ್ ಮಾಡ್ತಾಳೆ. ಇಷ್ಟು ಫಿನಿಶ್ ಮಾಡಿದ್ದಾಳೆ. ಆಮೇಲೆ ಮಾಡಾದಮೇಲೆ ಅವಳನ್ನ ಕರ್ಕೊಂಡು ಡಾಮಿನೋಸ್ಗೆ ಹೋಗಿ ಪಿಜ್ಜಾ ತಿನ್ಕೊಂಡು ಬಂದ್ವಿ.
ಪಿಜ್ಜಾ.
ಇವತ್ತು ಮಕ್ಕಳದು ಬೊಟಿಕಿಗೆ ಕೊಟ್ಟಿದ್ದೆ ಡ್ರೆಸ್ಗಳು ಅಂತ ಹೇಳಿದ್ದೆ ನಾನು, ಅದೆಲ್ಲ ಬಂದಿದೆ. ಅದು ಹೇಗೆ ಸ್ಟಿಚ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನ್ನ ಫ್ರೆಂಡೇ ಆ್ಯಕ್ಚುಲಿ ಅವರು. ನೋಡಿ, ಇದು ಲಿಶಿದು ಹೀಗಿದೆ. ಇದಿನ್ನೂ ಇಲ್ಲಿ ಸ್ಟಿಚ್ ಹಾಕಿ ಐರನ್ ಮಾಡಿದ್ದಾರೆ. ನಾನು ಓಪನ್ ಮಾಡಿಲ್ಲ, ಹಾಕುವಾಗಲೇ ಓಪನ್ ಮಾಡೋಣ ಅಂತ. ಬ್ಲೌಸು ನೋಡಿ, ತುಂಬ ಚೆನ್ನಾಗಾಗಿದೆ ಇದು. ಇದು ಎಕ್ಸ್ಟ್ರಾ ಮೆಟೀರಿಯಲ್ ತೊಗೊಂಬಂದು ಮಾಡಿದ್ದು. ಈ ಥರ ಕಾಣುತ್ತೆ. ಅವಳ ಹಾಕೋತಾಳಲ್ಲ ಓಪನಿಂಗ್ ಡೇ ದಿನ, ಅವಾಗ ತೋರಿಸ್ತೀನಿ ನಿಮಗೆ. ನೆಕ್ಸ್ಟು ಪುನ್ನುದು, ಒಂದು ನಿಮಿಷ. ಅವಳದಂತೂ ಭಾಳ ಹೆವಿ ಇದೆ. ಒಳಗೆ can can ಹಾಕಿರೋದ್ರಿಂದ ತುಂಬ ಹೆವಿ ಅನಿಸುತ್ತೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಗೋಲ್ಡ್ ಕಲರು. ಪುನ್ನು ವಾವ್ ಅಂತಿದ್ದಾಳೆ ಇವಾಗ. ಇದು ಬ್ಲೌಸು. ಬ್ಲೌಸು ಸಿಂಪಲ್ಲಾಗೆ ಕೊಟ್ಟೆ. ಇಲ್ಲೆಲ್ಲ ನಾನೇ ಬೀಡ್ಸ್ ಹಾಕೋತೀನಿ ಇವಾಗ. ಹೆಂಗೆ ಅನ್ನಿಸ್ತಿದೆ? ಚೆನ್ನಾಗಿದೆ ಅಲ್ಲ? ನನಗೂ ಇಷ್ಟ ಆಯಿತು. ಅವ್ರು ಹಾಕೊಂಡ್ಮೇಲೆ ಹೇಗೆ ಕಾಣುತ್ತೆ ನೀವೇ ನೋಡ್ತೀರಲ್ಲ, ವಿಡಿಯೋ ಮಾಡ್ತೀನಿ.
Thank you for watching friends. Subscribe ಮಾಡ್ಕೊಳ್ಳಿ ಎಲ್ಲರೂ ಪ್ಲೀಸ್.